ಪ್ರಹ್ಲಾದ ನಾರದ ಪರಾಶರ ಪುಂಡರೀಕ ವ್ಯಾಸಾಂಬರೀಷ ಶುಕಶೌನಕ ಭೀಷ್ಮದಾಲ್ಭ್ಯಾನ್ ರುಕ್ಮಾಂಗದಾರ್ಜುನ ವಸಿಷ್ಠ ವಿಭೀಷಣಾದೀನ್ ಪುಣ್ಯಾನಿಮಾನ್ ಪರಮ ಭಾಗವತಾನ್ ಸ್ಮರಾಮಿ, ಪರಮ ಭಾಗವತಾನ್ ಸ್ಮರಾಮಿ. ಶಿವನ ಭವಿಷ್ಯದ ದೃಷ್ಟಿಯಿಂದ ಮುಂದೆ ನಡೆಯುವುದನ್ನು ನೋಡಿ ಒಳಗೊಳಗೆ ನಕ್ಕ ಹೀಗೆ ಹೇಳ್ತಾ ಇದ್ದಾನೆ, ಪಾರ್ವತಿ, ನಾನು ನಿನಗೆ ಒಂದು ಮಹಾಗಾಥೆಯನ್ನು ಉಪದೇಶ ಮಾಡಲು ಹೊರಟಿದ್ದೀನಿ. ಆ ಗಾಥೆ ಏನಂದರೆ, ಆ ದೊಡ್ಡ ಕಥೆ ಶ್ರೀಮದ್ ಭಾಗವತವೇ ಆ ಮಹಾಗಾಥೆ. ಭಾಗವತವೆಂದರೆ ನನಗೆ ತುಂಬ ಇಷ್ಟ. ಅದನ್ನು ಹೇಳ್ತಾ ಇರುವಾಗ ಪರವಶೆಯಿಂದ ನನ್ನ ಕಣ್ಣು ಮುಚ್ಚಿಕೊಂಡು ಬಿಡ್ತಾ ಇದ್ದೆ. ಬಿಡ್ತ ನೀನು ಹೂಗುಡ್ತಾ ಇರುವವರೆಗೂ ನಾನು ಆ ಗಾಥೆಯನ್ನು ಹೇಳ್ತೇನೆ. ಯಾಕೆಂದರೆ ನಾನು ಹೇಳುವಾಗ ನಾನೇ ಪರವಶ ಆಗಿಬಿಡ್ತೀನಿ, ಅದರಲ್ಲಿ ಮುಳುಗಿ ಹೋಗ್ಬಿಡ್ತೀನಿ, ನನಗೇ ಗೊತ್ತಾಗಲ್ಲ. ಆದರೆ ಒಂದು ಎಚ್ಚರಿಕೆ ಏನಪ್ಪ ಅಂದರೆ, ನೀನು ಹ್ಞೂ ಅಂತ ಇರಬೇಕು. ನೀನು ಎಲ್ಲಿವರೆಗೂ ಹ್ಞೂ ಅಂತ ಇರ್ತೀಯೋ ಅಲ್ಲಿವರೆಗೂ ನಾನು ಹೇಳ್ತಾ ಇರ್ತೀನಿ. ಹೂ ಹುಟ್ಟುವುದು ನಿಂತರೆ ನಾನು ಕೂಡ ನಿಲ್ಲಿಸ್ಬಿಡ್ತೀನಿ. ಅದರಿಂದ ಹುಷಾರಾಗಿ ಏಕಾಗ್ರತೆಯಿಂದ, ಯಾಕೆಂದರೆ ತುಂಬ ದೊಡ್ಡದು ಭಾಗವತ ಅಂದರೆ ಒಂದಿನ ಎರಡು ದಿನದಲ್ಲಿ ಆಗದೇ ಇರೋ ಕಲ್ತ, ಅದಕ್ಕಾಗಿ ಬಹಳ ದೊಡ್ಡದು. ಅದಕ್ಕಾಗಿ ನೀನು ನಿದ್ದೆ ಮಾಡಬಾರ್ದು ಮಧ್ಯದಲ್ಲಿ. ಯಾಕೆಂದರೆ ಬಹಳ ದೊಡ್ಡ ವಿಚಾರಗಳನ್ನು ಕೇಳುವಾಗ ಯಾವುದೋ ಒಂದು ಏಕಾಗ್ರತೆಯಿಂದ ಅರ್ಥ ಮಾಡಿಕೊಳ್ಬೇಕು ಅನ್ನುವಾಗ ಕಣ್ಣು ಮುಚ್ಚಿಕೊಂಡು ನಿದ್ದೆ ಬಂದ್ಬಿಡುತ್ತೆ. ಅದು ಸಹಜ ಸ್ಥಿತಿ ಎಲ್ಲರಿಗೂ ಕೂಡ ಆಗೋದು. ಆದರೆ ತುಂಬ ಎಚ್ಚರಿಕೆಯಿಂದಿರಬೇಕು. ಯಾಕೆಂದರೆ ಯಾವುದೋ ವಿಚಾರಕ್ಕೆ ಹೋದಾಗ ಅಗಾಧವಾಗಿ ಹೊರಟಾಗ ಯಾ ಏನು ಅರ್ಥವಾಗಲ್ವೋ ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟ ಬುದ್ಧಿ ನಿದ್ರೆಯಲ್ಲಿ ಹೊರಟೋಗುತ್ತೆ. ಅದಕ್ಕಾಗಿ ತಪ್ಪು ಅಂತೇನಲ್ಲ, ಪಾಪ ಅಂತಲೂ ಏನಲ್ಲ ಅದು. ಅದಕ್ಕಾಗಿ ನಾವು ತುಂಬ ಜಾಗ್ರತೆಯಾಗಿ ಕೇಳಬೇಕು. ಏಕಾಗ್ರತೆಯಿಂದ ನಾನು ಹೇಳ್ತಕ್ಕಂಥ ಭಗವಂತನ ಕಥೆಯನ್ನು ಕೇಳಿಸ್ಕೋ ಅಂತ ಹೇಳಿಬಿಟ್ಟು ಪರಮಶಿವ ಭಾಗವತವನ್ನು ಪ್ರಾರಂಭ ಮಾಡ್ತಾ ಇದ್ದಾನೆ. ಪಾರ್ವತೀದೇವಿ ಶ್ರದ್ಧೆಯಿಂದ ಕೇಳ್ಕೊಳ್ತಾ ಇದ್ಲು, ಮೂಗುಡ್ತಾ ಇದ್ಲು. ಶಿವನ ಭಕ್ತಿರಸದಲ್ಲಿ ಮುಳುಗೋಗಿ ಕಥೆಯನ್ನು ಹೇಳ್ಕೊಂಡು ಹೋಗ್ತಾ ಹೋಗ್ತಾ ಇದ್ರು. ಹಾಗೇನೆ ಶಿವನು ಹಾಗೆ ಹೋಗ್ತಿದ್ರು. ದೈವಲೀಲೆ ಬಹಳ ವಿಚಿತ್ರ.
ಊಹೆಗೂ ಎಟುಕದೇ ಇರತಕ್ಕಂಥ ಘಟನೆಗಳು ಆವಾಗವಾಗ ದೈವಲೀಲೆಯಿಂದ ನಡೆದು ಹೋಗ್ತಾ ಇರುತ್ತವೆ. ಈಗ ಆಗಿದ್ದು ಅದೇ. ಸಾಕ್ಷಾತ್ ಜಗನ್ಮಾತೆಯಾದ ಪಾರ್ವತೀ ದೇವಿಗೆ ಸ್ವಲ್ಪ ತೂಕಡಿಕೆ ಶುರು ಆಗ್ಬಿಡ್ತು ಇದ್ದಕ್ಕಿದ್ದಾಗೆ. ನಿದ್ದೆ ತಡ್ಕೊಳ್ಳು ಶತಪ್ರಯತ್ನ ಮಾಡ್ತಾಳೆ, ಆದರೆ ಆಗಲಿಲ್ಲ. ಆದರೆ ಶಿವನ ಎಲ್ಲಿ ನೋಡಿಬಿಟ್ಟು ಏನು ಶಾಪ ಕೊಡ್ತಾನೆ ಅದು ಹೆದರಿಕೆ. ಬಹಳ ಕಷ್ಟಪಟ್ಟು ಎಚ್ಚರಿಕೆಯಿಂದ ಇದ್ಲು, ಆದರೂ ಆಗಲಿಲ್ಲ. ಆದರೆ ಆ ತಾಯಿ ಕದಲದೆ ಹಾಗೆ ಕೂತಿದ್ಲು, ಹೂಗುಟ್ತಾ ಇದ್ಲು. ಹೇಗೆ ಬಂತೋ ಏನೋ, ಆ ಗಿಣಿ ಮರಿ ಶಿವನ ಗುಹೆಯೊಳಗೆ ಬಂದು ಕೂತಿತ್ತು, ಮೆಲ್ಲಗೆ ಒಳಗೆ ಬಂದ್ಬಿಡ್ತು. ಪಾರ್ವತಿಗೆ ನಿದ್ದೆ ಬರ್ತಿದೆ ಅಂತ ಆ ಗಿಣಿಗೆ ಗೊತ್ತಾಯಿತು. ಹೂಗುಟ್ಟದೆ ಹೋದರೆ ಶಿವನ ಅತ್ಯದ್ಭುತವಾದ ಕಥೆಯನ್ನು ನಿಲ್ಲಿಸ್ಬಿಡ್ತಾನಲ್ಲ ಅಂಥೇಳಿ ಆ ಗಿಣಿ ಹೂಗುಟ್ಲು ಶುರು ಹೂಮ್ ಹೂಮ್ ಅಂತ ಇತ್ತದು. ಗಿಣಿ ಹೂಗುಡ್ತಾ ಇದೆ, ಶಿವನ ಕಥೆಯನ್ನು ಹೇಳ್ತಾ ಹೋಗ್ತಾ ಇದ್ದಾನೆ. ಹಾಗೇನೆ ಹೂಗುಡ್ತಿದ್ದಾಳಲ್ಲ ಪಾರ್ವತಿ ಅನ್ಕೊಂಡ. ಸ್ವಲ್ಪ ಹೊತ್ತಾದ ಮೇಲೆ ಪಾರ್ವತಿ ಗಾಬರಿ ಗಾಬರಿಯಾಗಿ ಕಣ್ಬಿಡ್ತಾಳೆ. ಸ್ವಾಮಿ, ತಪ್ಪಾಯಿತು, ಕ್ಷಮಿಸಿ, ನಿದ್ದೆ ಬಂದುಬಿಡ್ತು, ನೀವು ಹೇಳಿದ್ದನ್ನು ಸರಿಯಾಗಿ ಕೇಳಿಸ್ಕೊಳ್ಳಾಗಲಿಲ್ಲ, ದಯವಿಟ್ಟು ಮತ್ತೊಮ್ಮೆ ಹೇಳಿ ಅಂತ ಹೇಳ್ತಾಳೆ. ಆಗ ಶಿವನು ಕೂಡ ಕಣ್ಣು ಮುಚ್ಕೊಂಡು ಹೇಳ್ತಾ ಇದ್ದ. ಕಣ್ ತೆರೆದ, ಇಲ್ಲಿ ಇನ್ಯಾರೂ ಇಲ್ಲ ಅಂತ ಹೇಳಿದ್ದೀಯಲ್ಲ, ಹಾಗಾದರೆ ಇಷ್ಟೊತ್ತು ಹೂಗುಟ್ಟದ್ದು ಯಾರು ಅಂತ ಸುತ್ತಲೂ ಕಣ್ಣು ಹಾಯಿಸ್ತಾನೆ. ಅದನ್ನು ನೋಡಿದ ಗಿಣಿ ಮರಿ ಕೂಡಲೇ ಅಲ್ಲಿಂದ ಹಾರೋಯ್ತು, ಇನ್ನೇನಾಗ್ಬಿಡುತ್ತೋ ಅಂತ. ಶಿವನು ಚಿಕ್ಕ ಮಗುವಂತ ಅದನ್ನು ಕೂಡ ಅಟ್ಟಿಸ್ಕೊಂಡು ಹೋದ, ಅದನ್ನು ಹಿಡ್ಕೋಬೇಕು ಅಂತ ಓಡ್ದ. ಹಾರ್ತಾ ಹಾರ್ತಾ ಆ ಗಿಣಿ ಬದರಿಕಾಶ್ರಮವನ್ನು ತಲುಪಿಡ್ತು. ಶಿವನು ಕೈಲಾಸಕ್ಕೆ ಹಿಂದಿರುಗದ, ಯಾಕೆ ಬಿಡು, ಹೋದ್ರು ಹೋಗ್ಬಿಡು, ಗಿಣಿಗೇನು ಮಹಾ ಅಂದ್ಕೊಂಡು ಹೊರಟೋದ್ರು. ಬದರಿಕಾಶ್ರಮದಲ್ಲಿ ಆ ಸಮಯದಲ್ಲಿ ವೇದವ್ಯಾಸ ಮಹರ್ಷಿಯು ಗಟ್ಟಿಯಾಗಿ ವೇದ ಪಠನ ಮಾಡ್ತಾ ಇದ್ದ. ಆ ಗಿಣಿ ಮರಿ ಗಾಬರಿಯಲ್ಲಿ ಎತ್ತ ಹಾರಬೇಕು ತೋಚದೆ, ಯಾವ ಕಡೆ ಹಾರಬೇಕು ಗೊತ್ತಾಗಲಿಲ್ಲ ಗಿಣಿ ಮರಿಗೆ. ನೇರವಾಗಿ ವೇದವ್ಯಾಸರ ಬಾಯೊಳಗೆ ತೂರಿಬಿಡ್ತು ಇದ್ದಕ್ಕಿದ್ದಾಗೆ. ಅಲ್ಲಿ ಎರಡು ಮೂರು ಕತೆಗಳು ಹೇಳ್ತಾರೆ, ತೊಂದರೆ ಇಲ್ಲ, ಒಟ್ಟಲ್ಲಿ ವೇದವ್ಯಾಸರಿಂದ ಬಂತು. ಬಾಯೊಳಗೆ ಹೊಟ್ಟೋಗ್ಬಿಡ್ತು, ಪುಟಾಣಿ ಗಿಣಿ ಹೊಟ್ಟೋಗ್ಬಿಡ್ತು. ಗೊತ್ತಾಗದೆ ವ್ಯಾಸ ಮಹರ್ಷಿಯು ಆ ಗಿಣಿ ಮರಿಯನ್ನು ನುಂಗೇ ಬಿಟ್ರು. ಆದರೆ ಮರುಕ್ಷಣವೇ ವ್ಯಾಸನಿಗೆ ವಿಷಯ ಗೊತ್ತಾಗಿಬಿಡ್ತು. ಕೂಡಲೇ ಅದನ್ನು ಕಕ್ ಬಿಡಬೇಕು ಅಂತ ಪ್ರಯತ್ನ ಮಾಡಿದ್ರು, ಕಕ್ ಕಕ್ ಬಿಡಬೇಕು ಅಂತ. ಎಷ್ಟೇ ಪ್ರಯತ್ನ ಮಾಡಿದ್ರೂ ಗಿಣಿ ಮರಿ ಹೊರಗೆ ಬರಲೇ ಇಲ್ಲ. ವ್ಯಾಸನ ಹೊಟ್ಟೆಯಲ್ಲಿ ಜೀರ್ಣವಾಗಿ ಹೋಗ್ಬಿಡ್ತು.
ದುಂಬಿಗೆ ರಾಧಾಮಾತೆ ಮಾಡಿದ ಕೃಷ್ಣ ಮಂತ್ರೋಪದೇಶ ಇಷ್ಟೆಲ್ಲ ಮಾಡಿತ್ತು ನೋಡಿ. ಆ ದುಂಬಿನೇ ಈ ರೀತಿಯಾಗಿ ಬಂದದ್ದು. ಇಲ್ಲಿಂದ ಮುಂದೆ ನಾವು ಹೇಳ್ಕೊಳ್ತಕ್ಕಂಥ ಶುಕನ ಜನನದ ಬಗ್ಗೆ ಕೆಲವು ಪಾಠಭೇದಗಳಿವೆ. ಕೆಲವರು ಕೆಲವು ಥರ ಹೇಳ್ತಾರೆ, ತೊಂದರೆ ಇಲ್ಲ, ಒಂದೇ ದಾರಿಗೆ ಬರುತ್ತೆ, ಆದರೆ ಸ್ವಲ್ಪ ಸ್ವಲ್ಪ ಬೇರೆ ಬೇರೆ ಹೇಳ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಆದರೂ ನನ್ನ ದೃಷ್ಟಿಯಿಂದ ಎಲ್ಲನೂ ಸರಿಯೇ. ಯಾಕೆಂದರೆ ಒಂದೊಂದು ಕಲ್ಪದಲ್ಲಿ ಒಂದೊಂದು ಬಗೆ ನಡೆದಿರ್ತಕ್ಕಂಥದ್ರಿಂದ ಈ ಆ ಎಲ್ಲ ಪಾಠಗಳು ಸರಿಯೇ ಅನ್ನಿಸ್ತಾ ಇದೆ. ಒಂದು ಸಾರಿ ವ್ಯಾಸ ಮಹರ್ಷಿಯು ಯಜ್ಞ ಮಾಡಬೇಕಂತ ಸಂಕಲ್ಪ ಮಾಡಿಕೊಂಡು ಅದಕ್ಕಾಗಿ ಅಗ್ನಿಮಥನ ಪ್ರಾರಂಭ ಮಾಡ್ತಾನೆ. ಅಗ್ನಿಮಥನಕ್ಕೆ ಉಪಯೋಗಿಸ್ತಕ್ಕಂಥ ಸಾಧನವನ್ನು ಅರಣಿ ಅಂತಾರೆ. ವ್ಯಾಸ ಮಹರ್ಷಿಯು ಅರಣಿಯಿಂದ ಅಗ್ನಿಮಥನ ಮಾಡ್ತಾ ಇದ್ದಾಗ ಘೃತಾಚಿ ಅನ್ನುವ ಅಪ್ಸರೆ ವ್ಯಾಸನ ಆಶ್ರಮದ ಹತ್ರ ಬರ್ತಾಳೆ. ಆಗ ಅವಳು ಇದ್ದುದ್ದು ಒಂದು ಗಿಣಿಯ ರೂಪದಲ್ಲಿ ಅಂತ ಹೇಳ್ತಾರೆ. ಅರಗಣಿಯಂತೆ ಮೃದುವಾಗಿ ಹಾಡ್ತಾ ಇದ್ಲು. ಈ ಮಧುರವಾದ ಗಾಯನ ಎಲ್ಲಿಂದ ಬರ್ತದೆ ಅಂತ ಹೇಳಿ ವ್ಯಾಸ ಸುತ್ತಲೂ ನೋಡ್ತಾನೆ. ಅಂದದ ಅರಗಣಿ ರೂಪದಲ್ಲಿ ಘೃತಾಚಿ ಕಾಣಿಸ್ತಾಳೆ. ಅದೇ ಸಮಯದಲ್ಲಿ ಅಲ್ಲೇ ಹತ್ತಿರದಲ್ಲೇ ಒಂದು ಗಂಡು ಪಕ್ಷಿ, ಒಂದು ಹೆಣ್ಣು ಪಕ್ಷಿ ಕ್ರೀಡಿಸ್ತಾ ಇರತಕ್ಕಂಥದ್ದು ವ್ಯಾಸನ ಕಣ್ಣಿಗೆ ಬಿತ್ತು. ಅವೆರಡರ ಜೊತೆ ತುಂಬ ಮುದ್ದಾಗಿದ್ದ ಒಂದು ಪುಟಾಣಿ ಗಿಣಿ ಮರಿ ಕೂಡ ಅಲ್ಲೇ ಒಂದಿತ್ತು. ದೈವ ಸಂಕಲ್ಪ ಬಹಳ ವಿಚಿತ್ರವಾಗಿರ್ತಲ್ವ. ಇದ್ದಕ್ಕಿದ್ದಂತೆ ವ್ಯಾಸ ಮಹರ್ಷಿಗೆ ನನಗೂ ಪುತ್ರ ಸಂತಾನ ಆದರೆ ಚೆನ್ನಾಗಿರುತ್ತೆ ಅನ್ನಿಸ್ಬಿಡ್ತು. ಆ ಪುಟ್ಟ ಗಿಣಿ ನೋಡ್ಬಿಟ್ಟು. ಸಂಕಲ್ಪ ಸಿದ್ಧಿ ಇರುವತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಏನನ್ನೂ ಕೋರುವುದಿಲ್ಲ, ಹಾಗೆ ಅನ್ಕೊಳ್ಳೋದೇ ಇಲ್ಲ, ಅವರು ಯಾರೂ ಆಸೆನೇ ಪಡೋದಿಲ್ಲ. ಒಂದು ವೇಳೆ ಹಾಗೆ ಹೇಳುವುದಾದರೆ ಏನನ್ನೂ ಕೋರದೇ ಇರುವುದೇ ಅವರ ಒಂದು ಸಂಕಲ್ಪ ಸಿದ್ಧಿ. ಹಾಗೇನಾದರೂ ಒಂದು ವೇಳೆ ಅಂಥವರು ಏನಾದರೂ ಕೋರ್ಕೊಂಡ್ಬಿಟ್ರೆ ಅದು ಇದ್ದಕ್ಕಿದ್ದಾಗ ನೆರವೇರಿಬಿಡುತ್ತೆ, ಅವರದ್ದು ತಪ್ಪದೇ ಆಗಿಬಿಡುತ್ತೆ. ವ್ಯಾಸನ ವಿಷಯದಲ್ಲೂ ಹಾಗೆ ಆಯಿತು. ಯಾಕೆಂದರೆ ಅವರು ಅಂದ್ಕೊಳ್ಳೋದೇ ಇಲ್ಲ ಮಹಾತ್ಮರು, ಅನ್ಕೊಂಡ್ಬಿಟ್ಟು ಕೂಡಲೇ ಆಗೋಗ್ಬಿಡುತ್ತದೆ. ಯಾಕೆ ಸಂತಾನ ಅನ್ನುವ ಪದ ಮನಸ್ಸಿನಲ್ಲಿ ಹುಟ್ಟಿದ ಕ್ಷಣನೇ ಅವನ ಒಂದು ತೇಜಸ್ಸು ಮಥನ ಮಾಡ್ತಾ ಇದ್ದ ಅರಣಿಯಲ್ಲಿ ಬಿತ್ತು ಬಿಡುತ್ತೆ ತೇಜಸ್ಸು. ಒಳಗಿರ್ತಕ್ಕಂಥ ಗಿಣಿಯ ಒಂದು ತೇಜಸ್ಸದು. ಎಂಥ ವಿಚಿತ್ರ! ಇಲ್ಲೂ ಗಿಣಿನೇ ಕಾಣಿಸ್ತು. ನುಂಗ್ಕೊಂಡಿದ್ರಲ್ಲ, ವ್ಯಾಸರು. ಆ ತೇಜಸ್ಸು ಹೀಗೆ ಬಂತು ಹೊರಗೆ. ಹೀಗೆ ವ್ಯಾಸನ ತೇಜಸ್ಸು ಜ್ಯೋತಿಯಾಗಲು ಗಿಣಿ ಕಾರಣವಾಯಿತು. ಆದ್ದರಿಂದ ಅರಣಿಯಲ್ಲಿ ಬಿದ್ದ ತೇಜಸ್ಸಿನಿಂದ ಗಿಣಿ ಮುಖದಿಂದ ಶೋಭಾಯಮಾನನಾದ ಬಾಲಕ ಹುಟ್ಟಿದ. ಆ ಬಾಲಕ ಸಾಮಾನ್ಯ ಬಾಲಕನಲ್ಲ, ಬ್ರಹ್ಮ ತೇಜಸ್ಸಿನಿಂದ ಕಂಗೊಳಿಸ್ತಾ ಇದ್ದ, ಅಗ್ನಿಯಿಂದ ಹುಟ್ಟಿದವನು. ಶುಕನನ್ನು ನೋಡಿದ್ರಿಂದ, ಇವನು ಹುಟ್ಟಿದ್ದರಿಂದ ಋಷಿಗಳವನನ್ನು ಶುಕ ಎಂದು ಕರೆದರು. ಯಾಕೆಂದರೆ ಅವನೆಲ್ಲ ಪೂರ್ತಿ ಗಿಣಿಯಾಗೇ ಇದ್ದ, ಗಿಣಿಮುಖ, ಬಾಕಿದೆಲ್ಲ ಶರೀರವಾಗೇ ಇತ್ತು. ಆದ್ದರಿಂದ ಶುಕ ಅಂತ ಕರೆದರು ಮಹರ್ಷಿಗಳು. ಅಲ್ಲೇ ಮಹರ್ಷಿಗಳೆಲ್ಲ ಇದ್ದರಲ್ಲ ಸುಮಾರು ಜನ. ಹುಟ್ಟಿದ ಕೂಡಲೇ ಆ ಮಗು ಹೆಸರು ಶುಕ ಅಂತ ಹೆಸರಿಟ್ರು. ವ್ಯಾಸನ ಅಗಾಧವಾದ ತಪಸ್ಸು ಏನಾದರೂ ಒಂದು ಏನಾದರೂ ಬಂದು ಭೌತಿಕ ಆಕಾರವನ್ನು ಪಡೆದಿದ್ದರೆ ಅದು ಈ ಶುಕನ ಹಾಗೆ ಇರ್ತಾ ಇತ್ತು. ಶುಕನು ಸಾಧಾರಣ ಕೂಸುಗಳ ಹಾಗೆ ಅಳ್ತಾ ಹುಟ್ಟಲಿಲ್ಲ. ಹುಟ್ಟುತ್ತಾ ಇದ್ದಾಗಲೇ ಹನ್ನೆರಡು ವರ್ಷದ ಬಾಲಕನಾಗಿ ಹುಟ್ಟಿಬಿಟ್ಟ. ಶುಕನ ಶರೀರ ಕಾಂತಿ ಅಗ್ನಿಯಂತೆ ಇತ್ತು. ಯಾಕೆಂದರೆ ಅಗ್ನಿಯಲ್ಲಿ ಶುಕ ಹುಟ್ಟಿದ ಎಂದು ತಿಳಿದು ಗಂಗಾದೇವಿಯು ಶ್ರೀರೂಪವನ್ನು ಧರಿಸಿ ಅಲ್ಲಿಗೆ ಬಂದು ಅವನಿಗೆ ಸ್ನಾನ ಮಾಡಿಸ್ತಾಳೆ. ಗಂಗಾದೇವಿ ಬಂದು ಆಕಾಶದಿಂದ ಕೃಷ್ಣಾಜನ ದಂಡಗಳು ಬಂದವು. ಶುಕನ ಅವ ಅವುಗಳನ್ನೆಲ್ಲ ಧಾರಣೆ ಮಾಡ್ತಾನೆ. ಪುರಾಣಗಳಲ್ಲಿ ಶುಕನ ಜನನದ ಬಗ್ಗೆ ಇನ್ನೊಂದು ರೀತಿ ವಿವರಣೆ ಕೂಡ ಕಂಡುಬರ್ತದೆ. ಅದು ಹೇಗೆ? ವ್ಯಾಸನ ಪತ್ನಿಯ ಹೆಸರು ವಟಿಕ. ವ್ಯಾಸನು ಸಂತಾನಾರ್ಥ ಸುಮೇರು ಪರ್ವತದ ಮೇಲೆ ಕುಳಿತು ಶಿವನನ್ನು ಕುರಿತು ತಪಸ್ಸು ಮಾಡ್ತಾನೆ. ಅವನ ಪತ್ನಿ ವಟಿಕು ವಟಿಕು ಕೂಡ ವ್ಯಾಸನ ಜೊತೆ ಕುಳಿತು ತಪಸ್ಸು ಮಾಡ್ತಾಳೆ. ಶಿವನು ಪ್ರತ್ಯಕ್ಷನಾಗಿ ನಿಮಗೆ ಯೋಗ್ಯನಾದ ಮಗ ಹುಟ್ಟುತ್ತಾನೆ ಅಂತ ವರ ಕೊಡ್ತಾನೆ. ಇದಾದ ಸ್ವಲ್ಪ ದಿನಕ್ಕೆ ಆ ವಟಿಕಾದೇವಿ ಗರ್ಭ ಧರಿಸ್ತಾಳೆ. ಗರ್ಭ ಧರಿಸಿ ಒಂದು ವರ್ಷವಾದರೂ ಮಗು ಹುಟ್ಟಲಿಲ್ಲ. ಇನ್ನು ಸ್ವಲ್ಪ ದಿನ ನೋಡೋಣ ಅಂದ್ಕೊಂಡು ವ್ಯಾಸ ಹಾಗೆ ಐದು ವರ್ಷ ಕಳೆದು ಬಿಡ್ತು. ಮಗು ಹೊರಗೆ ಬರಲಿಲ್ಲ. ವ್ಯಾಸನಾಗಲಿ ವಟಿಕಾದೇವಿಯಾಗಲಿ ಸ್ವಲ್ಪವೂ ಕಂಗಾಲಾಗಲಿಲ್ಲ. ಇನ್ನೂ ಸ್ವಲ್ಪ ದಿನ ನೋಡೋಣ ಅಂತ ಅನಿಸ್ತು ಅಂದ್ಕೊಂಡ್ರು. ಹಾಗೆ ಸ್ವಲ್ಪ ದಿನ ಸ್ವಲ್ಪ ದಿನ ಹನ್ನೆರಡು ವರ್ಷ ಕಳೆದು ಬಿಡ್ತು. ಹನ್ನೆರಡು ವರ್ಷದ ದೊಡ್ಡ ಗರ್ಭ ಕೂಡ ವಟಿಕಾದೇವಿಗೆ ಕಷ್ಟ ಅನಿಸ್ಲೇ ಇಲ್ವಂತೆ. ಗರ್ಭಧಾರಣೆ ಮಾಡ್ತಿದ್ದೇನೆ ಎಂಬ ವಿಷಯವನ್ನು ಕೂಡ ಅವಳು ಮರೆತು ಬಿಟ್ಲು. ಇನ್ನು ಅಲ್ಲಿಗೂ ವ್ಯಾಸ ದಂಪತಿಗಳು ಆತುರ ಮಾಡಿಕೊಳ್ಳೇ ಇಲ್ಲ ಹನ್ನೆರಡು ವರ್ಷ ಆದರೂ ಕೂಡ. ಆದರೆ ಸುತ್ತಲೂ ಇದ್ದ ಋಷಿಗಳೆಲ್ಲ ಅವ್ರು ಬಿಡ್ತಾರೆಯೇ, ಸುತ್ತೂ ಇರ್ತಕ್ಕಂಥ ಅಮ್ಮ ಅಕ್ಕಗಳು ವ್ಯಾಸನ ಹತ್ರ ಬಂದು, ಸ್ವಾಮಿ, ಭೂಲೋಕದಲ್ಲಿ ಹನ್ನೆರಡು ವರ್ಷದ ಗರ್ಭವನ್ನು ನೋಡಿಲ್ಲ ನಾವು, ಕೇಳೂ ಇಲ್ಲ ಅಂದರು. ಸುಮ್ಮನೆ ಅಕ್ಕಪಕ್ಕದವರೇ ಜನನ ಕೆಡಿಸೋದು, ಇವ್ರನ್ನೂ ಕೆಡಿಸ್ಬಿಟ್ರತ್ಲಾಗೆ. ಆಗ ವ್ಯಾಸನು ಗರ್ಭದಿ ಗರ್ಭದಲ್ಲಿರ್ತಕ್ಕಂಥ ಶಿಶುವನ್ನು ಉದ್ದೇಶಿಸಿ, ಮಗು ಏನಯ್ಯ ಎಷ್ಟು ದಿನ ಅಪ್ಪ ಇರ್ತೀಯ, ಹೊರಗೆ ಬಾಪ್ಪ ಅಂತ ಹೇಳ್ತಾರೆ. ಅದಕ್ಕೆ ಗರ್ಭದಲ್ಲಿರ್ತಕ್ಕಂಥ ಶಿಶು ಹೀಗೆ ಹೇಳ್ತದೆ, ತಂದೆ, ಜೀವಿಯು ಗರ್ಭದೊಳಗೆ ಇರುವಷ್ಟು ಕಾಲ ಜ್ಞಾನವಂತನಾಗಿರ್ತಾನೆ. ಯಾಕೆಂದರೆ ಗರ್ಭದಲ್ಲಿ ಇರುವವರೆಗೂ ಜ್ಞಾನ ಇರುತ್ತಂತೆ. ಸದಾ ಭಗವಂತನ ಸ್ಮರಣೆಯನ್ನೇ ಮಾಡ್ತಾ ಇರ್ತಾನೆ. ಗರ್ಭದಿಂದ ಹೊರಗೆ ಬಂದ ಕ್ಷಣವೇ ಭಕ್ತಿಜ್ಞಾನ ಇವೆರಡೂ ಎಗರೋಗುತ್ತವೆ. ಭೂಸ್ಪರ್ಶ ಆದರೆ ಸಾಕು, ಆ ಜೀವಿಯು ಮಾಯಮೋಹಕ್ಕೆ ಸಿಲುಕಿಬಿಡ್ತಾನೆ, ದುಃಖ ಪೀಡಿತನಾಗ್ತಾನೆ, ಹಸಿವು ಬಾಯಾರಿಕೆಗಳ ಪೀಡೆ ಪ್ರಾರಂಭವಾಗ್ತದೆ, ರೋಗ ರುಜಿನಗಳ ಕಾಟ ಕೂಡ ಪ್ರಾರಂಭ ಆಗುತ್ತೆ. ಬಂಧುಗಳು ಆ ಮಗುವನ್ನು ಲಾಲನೆ ಮಾಡಲು ಶುರು ಮಾಡ್ತಾರೆ. ಅಲ್ಲಿಂದ ಬಂಧನ ಅನ್ನತಕ್ಕಂಥದ್ದು ಪ್ರಾರಂಭ ಆಗ್ತದೆ. ಆ ಮಗು ಬೆಳೆದು ದೊಡ್ಡವನಾದಾಗ ಮನಸ್ಸು ಪ್ರಾಪಂಚಿಕ ವಿಷಯಗಳ ಕಡೆ ಹೊರಡ್ತದೆ ವಿನಃ ಆಗ ಅವನು ತನಗೆ ಬೇಕಾದ್ದನ್ನು ಪಡೆಯುವುದಕ್ಕೆ ಬೇಡವಾದ್ದನ್ನು ಬಿಡುವುದಕ್ಕೂ ನಾನಾ ಅವಸ್ಥೆ ಪಡ್ತಾ ಕರ್ಮ ಬಂಧನಕ್ಕೆ ಸಿಕ್ಕೊಳ್ತಾನೆ. ಅದಕ್ಕಾಗಿ ನಾನು ಬರಲ್ಲ ಹೊರಗಡೆಗೆ, ನನಗಿಲ್ಲೇ ಚೆನ್ನಾಗಿದೆ, ನಾನು ನನ್ನ ತಾಯಿಗೇನು ಕಷ್ಟ ಕೊಡ್ತಿಲ್ವಲ್ಲ, ನಾನು ಒಳಗಿದ್ದಂಗೆ ಗೊತ್ತಾಗ್ತಿಲ್ಲ ನಮ್ಮಮ್ಮನಿಗೆ, ನಾನು ಯಾಕೆ ಬರಲಿ, ಬಂದರೆ ಕಷ್ಟಗಳಿಗೆ ಸಿಕ್ಕಾಕೋಬೇಕಾಗುತ್ತೆ, ನಾನು ಬರಲ್ಲ ಅಂಥವನು ಎಂದಿಗೂ ನೆಮ್ಮದಿಯಿಂದ ಭಗವಂತನ ಸ್ಮರಣೆ ಮಾಡಲಾರ, ಭಗವಂತನಿಗೆ ಹತ್ತಿರ ಆಗಲಾರ. ಭಗವತ್ ತತ್ವವನ್ನು ಯಾರು ತಿಳಿದುಕೊಳ್ಳುವುದಿಲ್ವೋ ಅವರಿಗೆ ಎಂದಿಗೂ ಮುಕ್ತಿ ಇಲ್ಲವೇ ಇಲ್ಲ ಅಪ್ಪ. ಅಂಥವರು ಜನನ ಮರಣಗಳ ಚಕ್ರದಲ್ಲಿ ಬಿದ್ದು ಸುತ್ತಾಡ್ತಲೇ ಇರಬೇಕಾಗತ್ತೆ.